ವಿದ್ಯಾನಿಲಯ ನಾವು ಬಯಸ್ತಾ ಇದ್ದೇವೆ. ಆನಂತರ
ಇನ್ನು ಪುಷ್ಪ ಪ್ರದರ್ಶನದಲ್ಲಿ, ಕೃಷಿ ಮೇಳದಲ್ಲಿ ನಡೀತಾ ಇರ್ತಕ್ಕಂತಹ ಪುಷ್ಪ ಪ್ರದರ್ಶನದಲ್ಲಿ ಮಿಲ್ಕ್ ಮಿಸ್ಟ್ ಅನ್ನ ಕೂಡ ನೋಡ್ತಾ ಇದ್ವಿ. ಹಾಗೆ ಮೀನಿನ ಮಾದರಿ. ಆ ಕೃಷಿ ಮೇಳದಲ್ಲಿ ನಡೀತಾ ಇರ್ತಕ್ಕಂತಹ ಪುಷ್ಪ ಪ್ರದರ್ಶನದ ಮಾದರಿಯಲ್ಲಿ ನೋಡ್ತಾ ಇದ್ದೀವಿ ನಾವು. ಹೂವಿಂದ ಅಲಂಕಾರ ಮಾಡಿದಂತಹ ಟ್ರ್ಯಾಕ್ಟರ್ ಅನ್ನ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನೋಡ್ತಾ ಇದೀವಿ ನಾವು, ಪುಷ್ಪ ಪ್ರದರ್ಶನದಲ್ಲಿ ಹಣ್ಣುಗಳ ಪ್ರದರ್ಶನ ಇಲ್ಲಿ ನಡೆದಿದೆ. ಹೂವಿನ ಅಲಂಕಾರದಲ್ಲಿ ಅನಾನಸ್, ಆಪಲ್, ಹಾಗೇನೆ ಆರೆಂಜ್, ಚೆರಿ ಇಂತಹ ಹಣ್ಣುಗಳನ್ನ ಕೂಡ ಮಾಡಿದ್ದಾರೆ. ಇನ್ನು ಇಲ್ಲಿ ತರಕಾರಿಗಳ ಡಿಸ್ಪ್ಲೇ ಅನ್ನ ಮಾಡಿದ್ದಾರೆ. ನೋಡ್ತಾ ಇದ್ವಿ. ನಮ್ಮ ಸಂಸ್ಕೃತಿ, ನಮ್ಮ ಆಹಾರ, ನಮ್ಮ ಪರಂಪರೆ, ನಮ್ಮ ನಾಡು, ನಮ್ಮ ಹೆಮ್ಮೆ. ಕರ್ನಾಟಕದ ಸಂಸ್ಕೃತಿಯನ್ನ ಬಿಂಬಿಸುವಂತಹ, ಕರ್ನಾಟಕದಲ್ಲಿ ಬೆಳೆಯುವಂತಹ ಧಾನ್ಯಗಳ ಡಿಸ್ಪ್ಲೇನ ಕೂಡ ಕರ್ನಾಟಕದ ನಕ್ಷೆಯಲ್ಲಿ ಇಲ್ಲಿ ಕೊಟ್ಟಿದ್ದಾರೆ.